ನಾನು ಸ್ವಲ್ಪ
ಸ್ಪುರ್ಲಿನ.
ನಾನು ಹೇಳ್ತೀನಿ ಇದು.
ಹಾಂ ಹಾಂ.
Good morning. ಇವತ್ತು ಒಂದು ವೆಲ್ತ್ ಟೆಸ್ಟಿಮೋನಿಯಲ್ ಇದೆ, ಇದು ಸಾರಿ, ಹೆಲ್ತ್ ಟೆಸ್ಟಿಮೋನಿಯಲ್ ಬಗ್ಗೆ ಮಾತಾಡಲಿಕ್ಕಿದ್ದಾರೆ.
ಹಾಂ.
ನಿಮ್ಮ ಹೆಸರು?
ತೇಜಪ್ಪ ನರೇಗಲ್.
ತೇಜಪ್ಪ?
ತೇಜಪ್ಪ ನರೇಗಲ್.
ತೇಜಪ್ಪ ನರೇಗಲ್ ಅವರು.
ಹ್ಞೂ.
ನೀವು ಎಲ್ಲಿ, ಗದಗ?
ಗದಗ ಅದು ಸೌಡಿ ಸೌಡಿ.
ಗದಗ. ಸೌಡಿ, ಓಕೆ.
ಹ್ಞೂ.
ಈಗ ನೀವು ನಮ್ಮ DXN ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೀರಿ?
ಹಾಂ, ಹೌದು ಸರ್.
ಹಾಂ, ಸರಿ. ಈಗ ಯಾವುದಕ್ಕೋಸ್ಕರ ನಿಮ್ಗೇನು ಸಮಸ್ಯೆ ಇತ್ತು?
ನಮಗೆ ಬ್ಯಾಕ್ ಪೇನ್ ಇತ್ತು ಸರ.
ಹಾಂ.
ಬಳಿಗಾರ ಸರ್ಕಾರ ತೋರಿಸಿದ್ವಿ ರೀ.
ಹ್ಞೂ.
ಆದರೂ ಏನಪ್ಪ ಅಂದ್ರೆ ಅವ್ರು ಗುಳ್ಗೆ ಬಂದ್ ಮಾಡಿ ಇವ್ನ ತೊಗೊಳಕತ್ತಿಂದ ನನಗೇನು ನಾರ್ಮಲ್ ಜೀವನಕ್ಕೇನು ತೊಂದರೆ ಭಾಳ ಚಲೋ ಆಗೈತೆ ರೀ.
ಹ್ಞೂ. ಹ್ಞೂ. ಚಲೋ ಆಗಿದೆ.
ಚಲೋ ಆಗೈತೆ ರೀ.
ಏನೇನು ತೊಗೊತಾ ಇದ್ದೀರಿ ಈಗ?
ಆವಾಗ ಮತ್ತೇನಾಯ್ತು ರೀ, ಸ್ಪೊರ್ಲಿನ್ ಒಂದೇ ಗುಳಿಗೆ ಅಷ್ಟೇ ತೊಗೊಂಡ್ರಿ ನಾನು.
ಅಲ್ಲ, ಏನೇನು ತೊಗೊತಾ ಇದ್ದೀರಿ ಈಗ? ಚಹಾ ತೊಗೊಳ್ಳಿಲ್ಲ, ಬರೀ ಸ್ಪಿರುಲಿನ ಒಂದೇ ತೊಗೊತಾ ಇದ್ದೀರಿ.
ಮತ್ತೇನು ತೊಗೊಂಡಿಲ್ಲ ರೀ, ಅಷ್ಟೇ ತೊಗೊಂಡಿನಿ ಸರ.
ಅದರಿಂದ ನಿಮಗೆ ಬಹಳ
ಅದರ್ಲಿಂದ ನಾವು ಎಡಿ ಗಳೇನು ಹೊಡಿತೀನಿ, ಎಲ್ಲ ಕೆಲಸ ಮಾಡಿಸ್ತೀನಿ, ಎಲ್ಲ ಅನುಕೂಲ ಆಗೈತೆ ಸರ್.
ಹಾಂ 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 ಎಲ್ಲ ಅನುಕೂಲ ಆಗಿದೆ.
ಮತ್ತೇನು ಅವಾಗ ತೊಂದರೆ ವಜ ಪಜ ಹೊರ್ದಾಕಿದ್ದಿಲ್ಲ ರೀ.
ಹಾಂ ಹಾಂ
ಈಗ ವಜನೂ ಎತ್ಕೋಬೋದು, ಹೋಗ್ಬೋದು ಮುಂದಕ್ಕೆ, ಹಂಗೆ ಎಲ್ಲ ಚಲೋ ಆಗೈತೆ ಸರ್.
ಹಾಂ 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 ಚಲೋ ಆಗಿದೆ. ನೀವು ರೈತ ಬಿ?
ಚಲೋ ಆಗೈತೆ ಸರ್. ರೈತ ಬರ್ರಿ ಸರ್.
Very good, very good.
ಹ್ಞೂ ಸರ್, ಹ್ಞೂ ಸರ್.
ಅದಂದ್ರೆ ನೀವು ಗಳೆ ಹೊತ್ತರೂ ಏನಾಗೋದಿಲ್ಲ?
ಗಳೆ ಹೊಡೆದ್ರೆ ಏನಾಗಲ್ಲ ಸರ್.
ಏನಾಗೋದಿಲ್ಲ. ಮೊದಲು ಭಾಳ ತ್ರಾಸ ಆಕ್ಕಿತ್ತು.
ಮತ್ತು ಅದು ಭಾಳ ಭಾಳ ತ್ರಾಸ ಅಂದ್ರೆ ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ ರೀ.
ಓಹೋ ಹೋ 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 ಹೋ.
ಹಾಂ ಸರ್.
ಈಗ ಇದು ಎಷ್ಟು ವರ್ಷದಿಂದ ತೊಗೊತಾ ಇದ್ದೀರಿ ಈಗ?
ಈಗ 2 ವರ್ಷ ಆತು ನೋಡಿ ಸರ್.
2 ವರ್ಷದಿಂದ ತೊಗೊತಾ ಇದ್ದೀರಿ.
2 ವರ್ಷ ಆತು, ಹ್ಞೂ ಸರ್.
ಒಟ್ಟು ಅದನ್ನು ನಿಮಗೆ ಪದೇ ಪದೇ ನೀವು ಖಾಲಿ ಆದ್ಗಟ್ಟೆ ಇಲ್ಲಿ ಬಂದು ತೊಗೊಂಡು ಹೋಗ್ತೀರಿ?
ಖಾಲಿ ಆಗೋಲ್ಲಿ ಇಲ್ಲಿ ಬರ್ತೀವಿ ಸರ. ನಮ್ಮ ಹೆಸರೆಲ್ಲ ನೋಂದಾಯಿಸಿವ್ರಿ ಎಲ್ಲ.
ತೊಗೊಂಡು ಹೋಗ್ತೀರಿ. ಹಾಂ, ಎಸ್ ಎಸ್ ಎಸ್.
ಮತ್ತು ಸರ್ ಇದ್ರ ಮೇಲೆ ನಾವು ನಮ್ಮದು ಆತು ತೊಗೊಂಡು ಹೋಗಿ ಸರ.
ಹಾಂ ಹಾಂ, Very good. ಹಾಂ ಹಾಂ.
ಆ ಸರ್ಗೆ ಮೂರು ಗುಳಿಗೆ ಬೆಳಗ್ಗೆ ಖಾಲಿ ಹೊಟ್ಟೆಲೆ 5 ಗುಳಿಗೆ ತೊಗೊಂಡೇನಿ ರೀ.
ನೀವು ಇದನ್ನ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ಈಗ ಅಲ್ಲೇ 2-3 ಮಂದಿ ಹೇಳಿವ್ರಿ, ಬ್ಯಾಕ್ ಪೇನ್ ಇದ್ದವ್ರಿಗೆ ಆತು, ಸ್ವಲ್ಪ ಏನೋ ಕಾಲು ತ್ರಾಸು ಇದ್ದವ್ರಿಗೆ ಹೇಳಿವ್ರಿ.
ಹಾಂ ಹಾಂ. ಹ್ಞೂ.
ಏ ಅದರಿಂದ ಭಾಳ ಚಲೋ ಆಗೈತಪ್ಪ. ಮತ್ತು ನೀನು ಹಿಂಗೆ ಭಾಳಷ್ಟು ಜನ ಕೇಳ್ತಾರೆ ನಮ್ಮನ್ನು, ಏನಂತ ಈಗ ನಡಕ್ಕೆ ತ್ರಾಸ ಆಗೈತಲ್ಲ, ಏನು ಮಾಡಿದಿ ಅಂತ ಕೇಳ್ತಾರೆ.
ಸರಿ ಸರಿ ಸರಿ. ಅಂದರೆ ನೀವು ಅದೇ ಸರಿ ಸರಿ. ನೀವು ಅಂದರೆ ಎಲ್ಲರಿಗೂ ಇದನ್ನ ಮೆಸೇಜ್ ಕೊಡಲಿಕ್ಕೆ ಇಷ್ಟಪಡ್ತೀರಿ. ಅಂದರೆ ಎಲ್ಲರೂ ಉಪಯೋಗಿಸಿ, ಎಲ್ಲರಿಗೂ ಹಾಂ ಸೈಡ್ ಇಫೆಕ್ಟ್ ಇಲ್ಲ, ಹಾಂ, ಎಲ್ಲರಿಗೂ ಆರೋಗ್ಯ ಸಿಗತ್ತೆ ಅಂತ.
ಹೌದು ಸರ್, ಹೌದು ಸರ್. ಉಪಯೋಗಿಸ್ರಿ, ಒಳ್ಳೆ ಹ್ಞೂ ರೀ, ಆರೋಗ್ಯ ಸರಿಯಾಗತ್ತೆ ಅದರಿಂದ ಅಂತೆಲ್ಲ ಹೇಳಿದ್ರು ಸರ್.
ಹಾಂ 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 ಹಾಂ. ಸರಿ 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 ಸರಿ.
ಆ ಸಲ ಇಬ್ರು ಮೂರು ಹೇಳಿದ್ರು ಸರ.
ಹಾಂ,
ಅವ್ರು ಇವತ್ತು ಮೈಲಾರ ಗುಡ್ಡಕ್ಕೆ ಹುಣ್ಣಿಮೆ ಅಲ್ಲ ಸರ, ಅವರು ಗೊರಪುರ ಆಗ್ಯಾರ ರೀ, ಅದಕ್ಕೆ ಅಲ್ಲಿ ಹೋಗಿದ್ರು ಸರ್.
ಸರಿ ಸರಿ. ಆಯ್ತು ಆಯ್ತು ಆಯಿತು. Okay okay.
ಹಾಂ ಸರ್.
ನಿಮ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ರಿ. ಇವತ್ತು ಮೀಟಿಂಗ್ ಬಂದಿದ್ದೀರಿ ನೀವೆಲ್ಲ, ತುಂಬ ಖುಷಿ ಆಗುತ್ತದೆ.
ಹೌದು ಸರ್, ಹೌದು ಸರ್. ಹೌದು, ನಮಸ್ಕಾರ.
ಓಕೆ, ಹೀಗೆ ಜನರಿಗೂ ಆರೋಗ್ಯ ಅಂದರೆ ಆರೋಗ್ಯದ ಬಗ್ಗೆ ನೀವು ಹೇಳಿ.
ಹ್ಞೂ
ತುಂಬ ಜನರಿಗೆ ಸಮಸ್ಯೆ ಇದೆ, ಅವ್ರಿಗೂ ಎಷ್ಟು ಡಾಕ್ಟ್ರ್ ಫರ್ಕ್ ಇದೆ ಅಂತ.
ಹೇಳಿ ಹೇಳಿ ಸರ್. ಹೌದು ಸರ್. ನಾ ಇಂಗ್ಲೀಷ್ ಮೆಡಿಸಿನ್ಗೂ ಇದಕ್ಕೂ ಭಾಳ ಫರಕ್ ಐತ್ರಿ.
ಹಾಂ
ಹ್ಞೂ ರೀ, ಯಾಕಂದ್ರೆ ಅವು ದಿನಾಲೂ ಕಾಸ್ಟ್ಲಿ ಗುಳಿಗೆ ಕಂಡಾಪಟ್ಟಿ ಗುಳಿಗೆ ತಂದಿದ್ರಿ.
ಹಾಂ, ಎಸ್ ಎಸ್ ಎಸ್.
ಅದು ಮತ್ತೇನಪ್ಪ ಅಂದ್ರೆ ಅಂಥ ಟೈಮ್ಗೆ ಹೋಗ್ಬೇಕಾಗಿತ್ತು.
ಹಾಂ ಹಾಂ
ಇದು ನಾವು ಗುಳಿಗೆ ತೊಗೊಂಡು ಹೋಗಿ ಇಟ್ಕೊಂಡು ನಾವು ಬೆಳಗ್ಗೆ ತೊಗೊಂಡ್ಬಿಟ್ರಪ್ಪ ಅಂದ್ರೆ ಅದರಿಂದ ಭಾಳ ನಮ್ಗೆ ಒಳ್ಳೆಯ ರಿಸಲ್ಟ್ ಬೇಕು sir.
ಹಾಂ ಹಾಂ ಹಾಂ. Very good, very good.
ಹ್ಞೂ sir.
Okay, thank you, thank you.
ಹೌದು, ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.